ಎಲ್ಲ ಕುಲ ಬಾಂಧವರಿಗೆ ನಮಸ್ಕಾರ. ನಾನು ಕಾಮಿಡಿ ಕಿಲಾಡಿ ರಮೇಶ್ ಯಾದವ್. ಇಲ್ಲಿ ಹೊಸದಾಗಿ ಹೇಳೋಂಥ ಒಂದು ಮಾತಿಲ್ಲ. ವರ್ಷ ವರ್ಷನೂ ಅದ್ಧೂರಿಯಾಗಿ ಒಂದು ವೈಭವದಿಂದ ಗಣೇಶೋತ್ಸವ ಮಾಡೋದಂದರೆ ಅದು ಮಾಗುಂಡಿ. ಅದು ನಿಜಕ್ಕೂ ನಿಜಕ್ಕೂ ನಾನು ಭಾರಿ ಖುಷಿ ನನಗೆ. ಮತ್ತು ಆ ದೇವರು ಕೂಡ ಅಷ್ಟೇ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಯಾವತ್ತೂ ಕೈ ಬಿಟ್ಟಿಲ್ಲ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಅನುಗ್ರಹ ಮಾಡಲಿ, ಇನ್ನಷ್ಟು ಹೆಚ್ಚಿನ ಒಂದು ಸೇವೆಗಳಿಲ್ಲಿ ಅನುಗ್ರಹಿಸಲಿ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಮಲೆನಾಡು ಪ್ರತಿಭೆ ಅಂತ ಅಂತ ಹೇಳಿದ್ರೆ ಎಲ್ಲದಕ್ಕೂ ಹೆಚ್ಚು ನನ್ನ ಕಳಿಸ್ಕೊಟ್ಟಂಥ ನವೀನಣ್ಣಗೆ ಈ ಏನೇ ಒಂದು ಇದು ಒಂದು ಹೆಗ್ಗಳಿಕೆ ಮಾತಿದ್ರು ಅವ್ರಿಗೆ ಅವ್ರ ಪಾದಕ್ಕೆ ಅರ್ಪಣೆ ಆಗಲಿ. ಹಾಗೆ ನಮ್ಮ ಇವರು ನಮ್ಮ ನಮ್ಮ ರಚಣ್ಣ ರಚ ರಚನ್ ಇವರು ಕೂಡ ಭಾರಿ ಹೆಲ್ಪ್ ಮಾಡಿದ್ದಾರೆ. ಮತ್ತು ನಿಮ್ಮೆಲ್ಲರ ಪ್ರೀತಿ ಸಹಕಾರ ಅಭಿಮಾನದಿಂದ ಆ ಆ ಮಟ್ಟಕ್ಕೆ ಹೋಗಿದ್ದೀನಿ. ಒಬ್ಬರಿಂದಲೇ ಸಹ ಆಗಲ್ಲ, ನಿಮ್ಮ ಪ್ರೀತಿ ಅಭಿಮಾನ ಅಲ್ಲಿ ತನಕ ಎತ್ಕೊಂಡು ಹೋಗಿದೆ. ಇನ್ನು ಮುಂದೆ ಎಲ್ಲಿ ತನಕ ಅದು ಆ ಅಭಿಮಾನ ಕಳಿಸ್ಕೊಡುತ್ತೆ ಅಲ್ಲಿ ತನಕ ಇರ್ತೀನಿ ನಾನು.
ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಬಯಸ್ತೀರಾ ಕೊನೆಯದಾಗಿ?
ಇಂಥ ಒಂದು ಕಾರ್ಯಕ್ರಮ ಎಲ್ಲರೂ ಬಂದು ಒಂದು ಖುಷಿಯಿಂದ ಎಲ್ಲ ನೋಡ್ಬೇಕನ್ನೋದೇ ಎಲ್ಲರಿಗೂ ನಾನು ಹೇಳೋದು ಇಷ್ಟ, ಹೇಳಕ್ಕೆ ಇಷ್ಟ.
ಈಗ ಮಾಗುಂಡಿಗೆ ಬಂದಿದ್ರಿ ಇವತ್ತು, ನಿಮ್ಮ ಟೀಮು ಒಳ್ಳೆ ಒಂದು ಪ್ರೋಗ್ರಾಮ್ ಮಾಡಿದ್ರೆ.
ಹೌದು ಹೌದು,
ಇಲ್ಲಿನ ಮಾಗುಂಡಿ ಗ್ರಾಮಸ್ಥರು ಹೇಳಿದ್ರು ಭಾರಿ ಒಳ್ಳೆ ಪ್ರೋಗ್ರಾಮ್ ನಡೆದಿದೆ ಅಂತ ಹೇಳಿ.
thank you thank you thank you thanks.
ಈಗ ಇಲ್ಲಿನ ಮಾಗುಂಡಿ ಗ್ರಾಮಸ್ಥರಿಗೋಸ್ಕರ ಏನ್ ಹೇಳಕ್ ಬಯಸ್ತೀರಾ ಸರ್?
ಇಲ್ಲ, ಯಾಕಂದ್ರೆ ಮಾಗುಂಡಿ ಗ್ರಾಮಸ್ಥರು ನಮಗೆ ಮುಂಚಿನಿಂದ ಸಪೋರ್ಟ್ ಮಾಡ್ತಾ ಇದ್ವಿ. ಈ ಸಲನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ನಾಟಕವನ್ನು ವೀಕ್ಷಿಸಿದ್ದಾರೆ, ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಖಂಡಿತ ವರ್ಷ ವರ್ಷ ಇಲ್ಲಿಗೆ ಬರ್ಬೇಕಂತ ನಮ್ಗೆ ಆಗ್ತದೆ. ಯಾಕಂದ್ರೆ ಒಂದು ಮಂಗಳೂರಿನ ನಾಟಕ ತಂಡ ಆಗಿ ನಾನು ಬಹಳ ಇಷ್ಟಪಡ್ತೇನೆ ಈ ಊರನ್ನು ನಾನು. ಯಾಕಂದ್ರೆ ಊರವರೆಲ್ಲ ತುಂಬಾ ನಮ್ಮನ್ನು ಪ್ರೀತಿಸ್ತಾರೆ. ಸೊ ಈ ಪ್ರೀತಿ ಹೀಗೆ ಇರಲಿ ಅಂತ ನಾನು ಬಯಸ್ತೇನೆ.
ನೀವು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ?
ನಾನು ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ಬರ್ತೇನೆ ಬರ್ತಾ ಇದ್ದೆ. ಸುಮಾರು ನಮ್ಮ ನಾಟಕಗಳಲ್ಲಿ ಆಗಿದೆ ಪ್ರದರ್ಶನ ಕಂಡಿದ್ದಾರೆ.
ಇವತ್ತು ಕಾರ್ಯಕ್ರಮ ನಡೆದಿದೆ ಸರ್, ಇದು ಇವತ್ತು ಮಾಗುಂಡಿ ಗ್ರಾಮಸ್ಥರಿಗೋಸ್ಕರ ಏನಾರು ಒಂದು ಮಾತು?
ಇಲ್ಲ, ಮಾಗುಂಡಿ ಗ್ರಾಮಸ್ಥರು ಅಂದ್ರೆ ಅವರು ಅಂಥದ್ದೆಲ್ಲ, ಅವರು ಯಾಕಂದ್ರೆ ಸೂಕ್ಷ್ಮ ಮನಸ್ಸಿನವರು. ಒಳ್ಳೆ ನಾಟಕಗಳನ್ನು ಖಂಡಿತವಾಗಿ ತುಂಬಾ ಒಳ್ಳೆ ರೀತಿಯಲ್ಲಿ ರಿಸೀವ್ ಮಾಡ್ತಾರೆ. ಹಾಗೆ ಇವತ್ತು ಮಾಡಿದ್ದಾರೆ. ಅದೇ ಅದೇ ಹೇಳಿದೆ, ಯಾಕಂದ್ರೆ ಮಾಗುಂಡಿ ಅವರು ಅಂದ್ರೆ ಅವರಿಗೆ ತುಳು ನಾಟಕ ಅಂದ್ರೆ ಕನ್ನಡದ ಕನ್ನಡಿಗರು ಇದ್ರು ತುಳು ನಾಟಕ ಅಂದ್ರೆ ತುಂಬಾ ಇಷ್ಟ ಅವರಿಗೆ. ನಮ್ಗೆ ಗೊತ್ತಾಗತ್ತೆ, ಅವರ ಪ್ರೋತ್ಸಾಹ ಕಂಡೆ ನಮ್ಗೆ ಗೊತ್ತಾಗತ್ತೆ. ಸೊ ಹಾಗೆ ಇರ್ಲಿ ಅಂತ ಬಯಸ್ತೀನಿ ನಾನು.
ಇಲ್ಲಿ ಮಲೆನಾಡು ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ನಿಮ್ಮ ಅಭಿಮಾನಿಗಳು ಹೆಚ್ಚಾಗಿದ್ದಾರೆ. ಈ ನಮ್ಮ ವಾಹಿನಿ ಮುಖಾಂತರ ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್ ಕೊನೆಯದಾಗಿ?
ಇಲ್ಲ, ಅಭಿಮಾನಿಗಳು ನಮ್ಮ ಆಸ್ತಿ. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ತುಂಬಾ ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಅವರಿಗೆ ಇನ್ನು ಮುಂದೇನು ಸಹ ನಿಮಗೆ ನಿಮ್ಮ ಸಪೋರ್ಟ್ ನಮ್ಗೆ ಬೇಕು, ನಿಮ್ಮ ಆಶೀರ್ವಾದ ನಮ್ಗೆ ಬೇಕಂತ ಹೇಳ್ತೀವಿ. ಯಾಕಂದ್ರೆ ಕೇವಲ ನನ್ನ ಒಬ್ಬನಿಂದ ಅಲ್ಲ, ಈ ನಾಟಕದ ನಮ್ಮ ಕಲಾವಿದರ ಬೆದ್ರ ಇಪ್ಪತ್ತೈದು ವರ್ಷ ಆಯ್ತು. ಈ ವರ್ಷಕ್ಕೆ ಇಪ್ಪತ್ತೈದನೇ ವರ್ಷ ನಡೀತಾ ಇದೆ.
ಸೊ ಎಲ್ಲರೂ ಕೂಡಿ ಒಂದು ಒಗ್ಗಟ್ಟಿನಿಂದ ನಾವು ಈ ಒಂದು ನಾಟಕವನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಆ, ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ, ತುಂಬಾ ಎಫರ್ಟ್ ಎಲ್ಲ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಒಬ್ಬನಿಂದ ಅಲ್ಲ, ಸೊ ಎಲ್ರಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ.
ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿ ಏನು ಇವತ್ತು ಆಯೋಜನೆ ಮಾಡ್ಕೊಂಡಿತ್ತು, ಅವರಿಗೋಸ್ಕರ ಏನಾದ್ರು
ಖಂಡಿತವಾಗ್ಲೂ ಇಷ್ಟು ಒಂದು ಶ್ರದ್ಧೆಯಿಂದ, ಇಷ್ಟೊಂದು ಭಕ್ತಿಯಿಂದ ವಿದ್ಯಾ ಗಣಪತಿ ಗಣೇಶೋತ್ಸವವನ್ನು ಮಾಗುಂಡಿಯ ಆಚರಿಸ್ತಾ ಇದ್ದಾರೆ ಎಷ್ಟೋ ವರ್ಷಗಳಿಂದ. ಸೊ ದಿನದಿಂದ ದಿನಕ್ಕೆ, ಅಂದ್ರೆ ವರ್ಷದಿಂದ ವರ್ಷಕ್ಕೆ ಅದು ಆ, ಅವರ ಉತ್ಸಾಹ ಜಾಸ್ತಿ ಆಗ್ತಾ ಇದೆ, ಜನಗಳು ಜಾಸ್ತಿ ಬರ್ತಾ ಇದ್ದಾರೆ. ಆ, ಎಷ್ಟೋ ಆ, ನಾಲ್ಕೈದು ದಿವಸಗಳ ಪ್ರೋಗ್ರಾಮ್ ಎಲ್ಲ ಆಗ್ಬೇಕಾದ್ರೆ ತುಂಬಾ ಕಷ್ಟ ಇದೆ, ಆದ್ರೂ ಆ, ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದು ಸಂತೋಷವಾದಂತ ವಿಚಾರ. ಇನ್ನೂ ಸಹ ಹಾಗೆ ಆಗ್ಲಿ, ದೇವರ ದಯ ಎ- ಎಲ್ರಿಗೂ ಇರ್ಲಿ ಅಂತ ನಾನು ದೇವರ ಹತ್ರ ಕೇಳ್ತೀನಿ.
ಕಬಾಬು ಕಾಣತ್ತದು ಪಾಯಸೋಡು ಮುರ್ಕ ಅಜ್ಜಿನೊಂದು ಇವಾಗ ಇರೇಗ ಉರಿ ಪಟ್ಕ ಅದೇ ಅದೇ ಕುದುಪೆ ಕಾಣ್ತೀನಿ ಬಂಜಿ ಉಲಾಯ್ ಹೋದು ಅಲ್ವಾ ಮಗ್ಲೇ ಬೋಲಿ.
ಯಾ ಹೂ ಯಾ ಹೂ ಯಾ ಹೂ ಯಾ ಹೂ. ಆ, ಅಬ್ಬಾ, ಹೊರ ಬಿಟ್ಪಾದೆ ಕೊಲ್ಪು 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 ಹೊರ ಬಿಟ್ಪಾದೆ.
ಪಾತರುಚಿ ಈ ಪಾತೆ.
ಸಾಧನೆ ಮಲ್ಪೊಡು, ಸಾಧಿಸಿದರೆ ಸಪ್ಪಲಿಂಗ ಬಾಬು.
ಹಾ ಹಾ ಎಂಚಿನ ಸಪುರ ಜಂತ ಬಾಯಿ ಎಂಚಿನ ಪಾತೆರ ಬತ್ತೀನಿ ಮಾರ್ರೆ.
ಒಬ್ಬ ಬೇನೆ ಬೇನೆ ಬೇನೆ.
ಹೌದಾನೆ ಬೇನೆ.
ವಾಟರ್ ಪಪ್ಪಳ ನನ್ನ ಕರಗಿದೆ.
ಪಪ್ಪಡ ತೆಂಚಿನ ಕರತಿಚಿ ఒక ಸಪ್ಪಲ್ ನಿಂಗೆರೆ ಬಿದಾರ್ದ ನಿಂಗೆರ ಸತ್ಯ ಬನ್ಪೆ ಮಲ್ಲ ಗೆಂದ ಗಿಡಿಕ್ ನುಂಗೇಲ್ ಮೀನ್ ತಿಗದಿಲ್ಲ ಕಾತ.
ಓಯ್, ಇದು ಗೆಂದ ಗಿಡಿಯರು ನುಂಗೆ ಮೀನು
ಗೆಂದ ಗಿಡಿ ಏರಿ. ಒಂದು
ನಂಜಿನ ಸೈಪೇರ್ ಮಾತ ಬಿದ್ದಿಲ್ ದಕ್ಕಲು ಇಂದಿ ನಂಜಿ.
ನಂಜಿ. ಐಕೊಂತ ತಿನ್ಪಾರ ಸನ್ಯ ಇದೆ ಗಂದಿ.
ತಿನ್ಪವಿ ಊರ್ದಕ್ಲ ಮಾತ ದೃಷ್ಟಿ ಪೂರ್ತಿ ಈ ಜನ ಬಾಚಿದೀನಿ ಗೊತ್ತುಂಡಿ.
ಫಸ್ಟ್ಗೆ ಆನ ದಿಷ್ಟಿ ಅಲ್ಪ ಜಾಗೆ ಐತಿ ದಿಷ್ಟಿ ತಿರ್ತುಗುರ ಆತಿಗೆ.
ಹ್ಮ್ ಇರು ಪಾತ್ರ ಚೀರು ಪಾತ್ರ ಚಾರು.
ಹ್ಮ್ ಅಂಡ ಮಲ್ಲ ಜೋಡಿ ನಿಕಲ್ನ.
ಬೊಕ್ಕ ಇಂಕಲ ಜೋಡಿ ಏತು ಸಾಯ್ತದ ಜೋಡಿ ಗೊತ್ತುಂಡಿ.
ಹಾ, ದುಮ್ಮದ ಕಾಲ ರೀತಿಯರಿಗೆ ರೋಮಿಯಲ ಹಲಕಟ್ಲ.
ಏನ್ ಅಲ್ಕಟ್ಟಿ.